ಇಂದು ತರೀಕೆರೆಯ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ದಿವಂಗತ ಪ್ರಿಯದರ್ಶಿನಿ ಇಂದಿರಾ ಗಾಂಧಿಯವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತರೀಕೆರೆ ನಗರ ಘಟಕದ ಅಧ್ಯಕ್ಷರಾದ TS Varma Prakash ಅವರು ವಹಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಹಾಗೂ ಎಲ್ಲ ಸರ್ವ ಪದಾಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಭಾಗಿಯಾಗಿ ಆಚರಿಸಲಾಯಿತು.
ಕಾಪಾಡಿ ಬೀಳ್ಕೊಳ್ಬೇಕು. ಮತ್ತೊಮ್ಮೆ ಎಲ್ಲರಿಗೂ ಇಂದಿರಾ ಗಾಂಧಿಯ ಶುಭಾಶಯಗಳನ್ನು ಕೋರ್ತಾ ನಾನು ಸಣ್ಣದಾಗಿ ಎರಡು ಮಾತನ್ನು ಮುಗಿಸ್ಕೊಡ್ತೀನಿ ಅಷ್ಟೇ.
ಕಠೋರ ನಿರ್ಧಾರಗಳು ಈ ದೇಶಕ್ಕೆ ಅತಿಕ್ರಮಣ ಮಾಡೋ ಸಂದರ್ಭದಲ್ಲಿ ಸೈನಿಕರಿಗೆ ತುಂಬಿದಂಥ ಬಲ. ಅವಾಗ ನಮ್ಗೆ ದೇಶದಲ್ಲಿ ಇನ್ಸ್ಟ್ರೂಮೆಂಟ್ಗಳು ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಆ ಸೇನೆಯನ್ನ ಒಂದು ಉತ್ಸಾಹಕ್ಕೆ ಸೇನಾನಿಗಳ ಉತ್ಸಾಹ ತುಂಬಿ ಅವರಿಗೆ ದೇಶವನ್ನು ರಕ್ಷಣೆ ಮಾಡಿದಂಥವ್ರು ನಮ್ಮ ಇಂದಿರಾ ಗಾಂಧಿ ಅವರು. ಅದೇ ರೀತಿ ಮಹಿಳೆಯರು ಕೂಡ ಒಂದು ಇವತ್ತು ಮಹಿಳೆಯರಿಗೆ ಇವತ್ತು ಸ್ಫೂರ್ತಿ ಇಂದಿರಾ ಗಾಂಧಿ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ಹಲವಾರು ನಿರ್ಧಾರಗಳನ್ನ ತೆಗೆದುಕೊಂಡು ಇಡೀ ದೇಶವನ್ನ ಕಟ್ಟಿದಂಥವ್ರು ನಮ್ಮ ಇಂದಿರಾ ಗಾಂಧಿ ಅವರು. ಅವರೆಲ್ಲರಿಗೂ ಸ್ಫೂರ್ತಿ, ಅವರ ಆದರ್ಶಗಳು. ನಾವೆಲ್ಲರೂ ಇವಾಗ ದಾದಾಪೀರ್ ಅಣ್ಣ ಹೇಳ್ದಂಗೆ ನಾವೆಲ್ಲರೂ ಕಾಂಗ್ರೆಸ್ ಕಟ್ಟಾಳುಗಳು. ಅವರ ಒಂದು ಆದರ್ಶಗಳನ್ನ ನಾವೆಲ್ಲರೂ ರೂಪಿಸ್ಕೊಂಡು ನಾವು ಕಾಂಗ್ರೆಸ್ ಅನ್ನ ಇನ್ನೂ ಹೆಚ್ಚು ರೀತಿಯಲ್ಲಿ ಕಟ್ಟುವಂತ ಕೆಲಸ ಆಗ್ಬೇಕು. ಕಾಂಗ್ರೆಸ್ ಪಕ್ಷ ಉಳಿದ್ರೆ ನಾವೆಲ್ಲರೂ ಉಳಿತೀವಿ. ಪಕ್ಷನೇ ನಮಗೆ ನಮ್ಮ ತತ್ವ ಸಿದ್ಧಾಂತದ ಒಂದು ಅಂಗ ಅಂತ ಹೇಳಿ, ಅಸ್ತ್ರ ಅಂತ ಹೇಳ್ಬೋದು ಅಂತ ನಿರ್ಧಾರಗಳನ್ನ ತೆಗೆದುಕೊಂಡು ಅವರ ಆದರ್ಶಗಳನ್ನ ಎಲ್ಲರೂ ಉಳಿಸ್ಕೊಂಡು ಕಾಂಗ್ರೆಸ್ ಅನ್ನು ಕಟ್ಟೋಣ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
1955ರಲ್ಲಿ ಅವರು ನಮ್ಮ 35 ಜನ ಸದಸ್ಯರು ಇರುವಾಗ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸಿದಂತ ಧೀಮಂತ ಮಹಿಳೆ ಅನ್ಬೋದು. ಆಮೇಲೆ ಅವರು ಅಧಿಕಾರಕ್ಕೆ ಬಂದಾಗ ನಮ್ಮ ಭಾರತದ ಸ್ಥಿತಿ ಇಷ್ಟು ಶೋಚನೀಯವಾಗಿತ್ತು ಅಂದ್ರೆ ಊಟಕ್ಕೂ ಸಹ ಹಾಹಾಕಾರ ಇತ್ತು ಭಾರತದಲ್ಲಿ. ಅಂತ ಒಂದು ಸಮಯದಲ್ಲಿ ಹೆಣ್ಣಿಗೆ ಅಧಿಕಾರ ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ತುಂಬಾ ಜನನೇ ವಿರೋಧ ಮಾಡಿದ್ರು. ಆ ಒಂದು ತೊಟ್ಲು ತೂಗ ಕೈನ ಏನು ಆಹಾರ ಇಲ್ದಂತಹ ಭಾರತವನ್ನು ಕೊಡ್ತಾ ಇದ್ದೀರಲ್ಲ ಅಂತ ತುಂಬಾ ವಿರೋಧ ಮಾಡಿದ್ರು. ಅಂತಹ ಒಂದು ಸ್ಥಿತಿಯನ್ನು ಎದುರಿಸಿ ಈ ಭಾರತವನ್ನು ಸುಮಾರು ರೀತಿಯಾದಂತಹ ಸುಧಾರಿಸಿ ಅಂತ ಅಂದ್ರೆ ಅದನ್ನ ಹೇಳಕ್ ಸಾಧ್ಯನೇ ಇಲ್ಲ. ಬ್ಯಾಂಕ್ ರಾಷ್ಟ್ರೀಕೃತ ಆಗಿರ್ಬೋದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು. ಆಮೇಲೆ ಉಳುವವನೇ ಭೂಮಿಯ ಒಡೆಯ, ಈ ರೀತಿ ಬಡವರಿಗೆ ಅನುಕೂಲ ಆಗಂತಹ ಒಂದು ಸುಮಾರು ಅವರು ನೀತಿಗಳನ್ನು ಕೊಟ್ಟುಬಿಟ್ಟು ಇವತ್ತು ಭಾರತವನ್ನು ಸದೃಢ ಮಾಡುವಲ್ಲಿ ನಮ್ಮ ಇಂದಿರಾ ಗಾಂಧಿಯವರ ಪಾತ್ರನೂ ಸಹ ಅಷ್ಟೇ ಮುಖ್ಯವಾಗಿದೆ. ಅದೇ ರೀತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಸಹ 5 ಗ್ಯಾರಂಟಿ ಯೋಜನೆಗಳನ್ನು ಕೊಡುವುದರ ಮೂಲಕ ಅವರ ಒಂದು ಆದರ್ಶವನ್ನೇ ತುಳಿತಾ ಇದ್ದಾರೆ. ಅವರ ಆದರ್ಶವನ್ನೇ ನಮ್ಮ ಬಡ ಜನತೆಗೆ ಕೊಟ್ಟು ಇವತ್ತು ನಮ್ಮ ಕರ್ನಾಟಕವನ್ನು ಸಹ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ. ಅದೇ ರೀತಿ ನಮ್ಮ ದಾದಾಪೀರ್ ಅಣ್ಣ ಅವರು ಹೇಳಿದ್ರು, ಈ ರೀತಿ ಇಷ್ಟೊಂದೆಲ್ಲ ಇದ್ದು ಅವರ ಒಂದು ಇದ್ರಲ್ಲಿ ನಾವು ನಡೀತಾ ಇಲ್ಲ ಅಂತ. ನಿಜಕ್ಕೂ ಅದು ಸತ್ಯವಾದ ಮಾತನ್ನೇ. ನಾವು ಸಹ ಅದರ ಒಂದು ಆದರ್ಶ ತತ್ವಗಳನ್ನು ಪಾಲಿಸ್ಕೊಂಡು ನಾವು ಜನಗಳಿಗೆ ಹತ್ರ ಆಗ್ಬಿಟ್ಟು, ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೆ ಮಾತ್ರ ಅಲ್ಲ, ಪಕ್ಷದಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಜನಸಾಮಾನ್ಯರಿಗೆ ನಾವು ಹತ್ರ ಹೋಗ್ಬಿಟ್ಟು ತೋರಿಸುವಂತ ಒಂದು ನಾವು ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಇಷ್ಟೊಂದು ಹೇಳಲು ಅನುಮತಿ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸ್ವಾತಂತ್ರ್ಯೋತ್ತರ ದಾರಿಯಲ್ಲಿ ಸಾಗಬೇಕಾದ್ರೆ ಇಂದಿರಾ ಗಾಂಧಿ ಅವರ ಭದ್ರ ಬುನಾದಿ ಭಾಳ ಒಂದು ದೂರದೃಷ್ಟಿಯಿಂದ ಅವರ ಆಡಳಿತ ಇವತ್ತಿನ ಒಂದು ಆಧುನಿಕ ಭಾರತಕ್ಕೆ ಮೂಲ ಬುನಾದಿಯಾಗಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅವರ ಆಡಳಿತದಲ್ಲಿ, ಸುದೀರ್ಘ ಆಡಳಿತದಲ್ಲಿ ಅವರು ಹಾಕಿಕೊಟ್ಟ ಕಾರ್ಯಕ್ರಮಗಳು ತುಂಬ ಪರಿಣಾಮಕಾರಿಯಾಗಿ ಜಾರಿ ಆದವು. ಆ ಕಾರಣದಿಂದಲೇ ನಮ್ಮ ದೇಶದಲ್ಲಿ 10 ಅಂಶಗಳ ಕಾರ್ಯಕ್ರಮ ಜೊತೆಯಲ್ಲಿ ಸುಮಾರು ಬ್ಯಾಂಕಿನ ರಾಷ್ಟ್ರೀಕರಣ ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳು ನಮ್ಮ ದೇಶದ ಏಳಿಗೆ ಹಾಗೂ ಪ್ರಗತಿಗೆ ಒಂದು ಆಧುನಿಕ ಭಾರತ ಕಟ್ಟ ನಿಟ್ಟಿನಲ್ಲಿ ಎಲ್ಲವೂ ಪೂರಕವಾಗಿ ಬಂದಿದೆ. ಅದೇ ರೀತಿ ನಾವು ನಾಳೆ ದಿವಸ ಕೂಡ ಅವರ ಸಿದ್ಧಾಂತದ ತಳಹದಿಯಲ್ಲಿ ನಾವೆಲ್ಲ ಸಾಗಬೇಕಾಗಿದೆ. ಒಂದು ಸಮರ್ಥ ಸದೃಢ ದೇಶ ಕಟ್ಟುವಲ್ಲಿ ನಾವೆಲ್ಲರೂ ಎಲ್ಲ ಪರಿಶ್ರಮ ಹಾಕಬೇಕಾಗಿದೆ.
ಇವತ್ತಿನ ದಿವಸ ಮಾತ್ರ ಜ್ಞಾಪಿಸ್ಕೊಳ್ತಾ ಇದ್ವಿ ಇವತ್ತಿನ ಜನತೆ.
ಈಗ ಹೇಳಿ ನನ್ನ ಎರಡು ಮಾತು.
ಯಾಕೆಂತಂದ್ರೆ ಅವ್ರು ಪ್ರತಿ ದಿವಸನೂ ನಾವು ಅವರ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರನ್ನ ಜ್ಞಾಪಿಸ್ಕೊಂಡೇ ಹೇಳ್ಬೇಕು ಅಂತ ಪರಿಸ್ಥಿತಿನಲ್ಲಿ ಅವರು ನಮ್ಮನ್ನ ಇಟ್ಟಿದ್ದಾರೆ. ಯಾಕೆಂತಂದ್ರೆ ನಾವು ಹಿಂದೆ ಏನು ಪ್ರತಿಯೊಂದು ಕೂಡ ಅವ್ರ ಕೊಡುಗೆನೆ. ಹಿಂದಿನವ್ರು ಏನು ಆಡಳಿತ ಮಾಡಿದ್ದಾರೆ, ಈ ಇವತ್ತಿನ ನಾವು ಇವತ್ತಿನ ರಸ್ತೆಗೆ ಹಣ ಅವ್ರು ಮಾಡಿದಂಥ ರಸ್ತೆಗೆ ಟಾರ್ ಎಳೆಯೋದು ಏನು ದೊಡ್ಡ ವಿಚಾರ ಅಲ್ಲ. ಅವ್ರು ಮಾಡಿದಂಥ ಅವ್ರು ಹಾಕಿರೋಂಥ ಕಂಬಕ್ಕೆ ಲೈಟ್ ಹಾಕೋದೇನು ದೊಡ್ಡ ವಿಚಾರ ಅಲ್ಲ. ಅವತ್ತಿನ ದಿವಸ ಲೈಟ್ ಹಾಕೋದೇ ಬಹಳ ದೊಡ್ಡ ಸಮಸ್ಯೆ ಇತ್ತು. ರಸ್ತೆ ಮಾಡೋದೇ ರಸ್ತೆಗಳೇ ಇರಲಿಲ್ಲ, ಅಂಥದ್ರಲ್ಲಿ ರಸ್ತೆ ಮಾಡಿಕೊಟ್ರಣ ಅವರು. ಅಂತಹ ಒಂದು ಅವರು ದಿಟ್ಟ ಮಹಿಳೆ ಅಂತ ಒಂದು ಉದಾಹರಣೆ ಯಾವ್ದನ್ನ ತಗೋಬೋದಪ್ಪ ಅಂತಂದ್ರೆ, ಉಳುವವನೇ ಒಡೆಯ. ಅವತ್ತಿನ ದಿವಸ ಬರೀ ಶ್ರೀಮಂತರು ಶ್ರೀಮಂತರಾಗೇ ಇರ್ತಿದ್ರು. ಬಡವರು ಬಡತನದಲ್ಲಿ ಹುಟ್ಟಿದಂತ ಮಗು ಸಾಯೋವರೆಗೂ ಬಡತನನೇ ನೋಡ್ಬೇಕಾದಂತ ಪರಿಸ್ಥಿತಿನಲ್ಲಿ ಶ್ರೀಮಂತರು ನೂರಾರು ಎಕರೆ ಜಮೀನುಗಳನ್ನ ಮಾಡ್ಕೊಂಡಿದ್ರು. ಅಂತಹ ಒಂದು ಶ್ರೀಮಂತರನ್ನ ಎದುರಿಸೋದು ಬಹಳ ಕಷ್ಟದಾದಂತ ವಿಚಾರ ಆಗಿತ್ತಣ. ಅಂಥದ್ರಲ್ಲೂ ಸಹಿತ ಅವರು ಉಳುವವನೇ ಒಡೆಯ ಯೋಜನೆ ಒಂದು ತಗೊಂಡ್ಬಂದು ಅವರಿಗೆ ಒಂದು ಆಶಾದಾಯಕವಾದಂತ ಜೀವನವನ್ನ ಕೊಟ್ಟಂತ ಈ ಒಂದು ದಿಟ್ಟ ಮಹಿಳೆಗೆ ನಾವು ಇವತ್ತೊಂದು ನೆನೆಸ್ಕೊಂತ ಅವರಿಗೆ ಕೃತಜ್ಞತಾಪೂರ್ವಕವಾಗಿ ನಮನಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇಂದಿರಾ ಪ್ರಿಯದರ್ಶಿನಿಯವರ ಜನ್ಮದಿನ. ಈ ದೇಶ ಪ್ರಪಂಚ ಕಂಡಂಥ ಶ್ರೀಮತಿ ಕಮಲಾ ನೆಹರು ಅವರ ಸುಪುತ್ರಿ, ಇನ್ನೊಮ್ಮೆ ಹೇಳ್ತೀನಿ, ನೇರ ದಿಟ್ಟ ಮಹಿಳೆ ಏನು ಇಂದಿರಾ ಪ್ರಿಯದರ್ಶಿನಿ ಗಾಂಧಿಯವರ ಇವತ್ತು 1917ನೇ ಇಸ್ವಿಲಿ ಜನನ ಆಗ್ತಾರೆ. ಅವರು 1934ಕ್ಕೆ ರಾಜಕೀಯಕ್ಕೆ ಬರ್ತಾರೆ. ವಿಶೇಷವಾದಂಥ ಇಂದಿರಾ ಗಾಂಧಿಯವರು 1917ರಲ್ಲಿ 11ರಲ್ಲಿ ಜನನ ಆಗ್ಬಿಟ್ಟು ರಾಜಕೀಯ ಪದಾರ್ಪಣೆ ಮಾಡ್ತಾರೆ. 1934ರಲ್ಲಿ ರಾಜಕೀಯಕ್ಕೆ ಪದಾರ್ಪಣೆ ಮಾಡಿಬಿಟ್ಟು ಈಗಾಗಲೇ ವೇದಿಕೆ ಎಲ್ಲ ಮಹನೀಯರು, ಅಧ್ಯಕ್ಷರು ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಹಾಗಾಗಿ ಪ್ರಪಂಚ ಕಂಡಂಥ ಮಹಿಳೆ, ದಿಟ್ಟ ಮಹಿಳೆ ಅಂತೇಳಿ ದೇಶಾದ್ಯಂತ AICC ಮತ್ತು KPCC, DCC, DCC ಎಲ್ಲ ಕಡೆ ಇವತ್ತು ಜನ್ಮದಿನ ಕಾರ್ಯಕ್ರಮ ಆಗ್ತಾ ಇದೆ. ಒಂದು KPCC ಆದೇಶ ಮೇರೆಗೆ ಈ ಒಂದು ಜನ್ಮದಿನದ ಅಧ್ಯಕ್ಷತೆ ಒಂದು ಪ್ರಜೆ ಅಂತ ವಸಂತ್ ಕುಮಾರ್ ಅವರೇ, ಮಾಜಿ ಪುರಸಭಾ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರೇ, ಉಪಾಧ್ಯಕ್ಷರುಗಳೇ ಮತ್ತು ಪುರಸಭಾ ಸದಸ್ಯರುಗಳೇ ಹಾಗೂ ಎಲ್ಲ ಕಾಂಗ್ರೆಸ್ ಕಟ್ಟಾಳುಗಳೇ, ಈಗಾಗಲೇ ಹೇಳಿದ್ರು ಇಂದಿರಾ ಗಾಂಧಿ ಅವ್ರ ಬಗ್ಗೆ ಎಲ್ಲ ಮೊನ್ನೆ ತಾನೇ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ 41ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದೆಲ್ಲ ಮಾತಾಡಿದ್ರು.
ಅಧ್ಯಕ್ಷರ ಕಾರ್ಯಕ್ರಮಕ್ಕೆ.
ಈಗ ಶ್ರೀಮತಿ ಹೇಮಲತಾ ಅವರು, ಹೇಮಲತಕ್ಕನವರು ಮಾತಾಡಿದ್ರು, ನಮ್ಮ ಅಧ್ಯಕ್ಷರು ಮಾತಾಡಿದ್ರು, ದಾದಾಪೀರ್ ಅವರು. ಕಾರ್ಯಕ್ರಮದ ನಿಜವಾಗ್ಲೂ ಹೇಳ್ತೀವಿ, ಇಂದಿರಾ ಗಾಂಧಿ ಅವ್ರನ್ನ ಇವರೆಲ್ಲ ನೋಡ್ಕೊಂಡೇ ಬರುವಾಗ ಉಸಿರು, ಹೋಗುವಾಗ ಹೆಸರು ಅಂತೇಳಿ.
ಎಲ್ಲರೂ ಸಹ ಇವತ್ತು ಯಾರು ಮಾನ್ಯರನ್ನ ನಾವು ಪುಣ್ಯಸ್ಮರಣೆ ಕಾರ್ಯಕ್ರಮ, ಜನ್ಮದಿನ ಕಾರ್ಯಕ್ರಮ ಮಾಡ್ತೀವಿ. ಅವ್ರೇನಾರು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಯಾವುದೇ ಪಕ್ಷ ಇರಲಿ, ಯಾವುದೇ ನಾಡಿನ ಸಾಹಿತ್ಯಗಳಿರಲಿ, ಇನ್ನೊಂದಿರಲಿ, ಸೇವೆ ಮನೋಭಾವನ್ನ ಹೇಳ್ತೀವಿ. ಇವತ್ತು ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಅಂದರೆ ಈಗಾಗಲೇ ನಮ್ಮ ಮೈನಾರಿಟಿ ಅಧ್ಯಕ್ಷರು ಇರ್ಷಾದ್ ಅವ್ರು ಹೇಳಿದ್ರು, ಖಂಡಿತವಾಗ್ಲೂ ನಮ್ಮ ಪೂರ್ವಿಕರು ಏನಾದರೂ ಮಾಡಿದರೆ, ಬರೀ ಶ್ರೀಮಂತಿಕೆ ಅಲ್ಲ, ಏನಾದರೂ ನಮ್ಮ ಜೀನ್ಸಲ್ಲಿ ಬಂದಿದ್ದರೆ, ಶ್ರೀಮಂತಿಕೆ ಇರಲಿ, ಸಾಹಿತ್ಯ ಇರಲಿ, ಸೇವೆ ಇರಲಿ, ಬಡತನ ಏನೇ ಇರಲಿ, ಬಡತನ ನಿರ್ಮೂಲನೆ ಎಲ್ಲ ಬುದ್ಧಿವಂತಿಕೆ ಇರಲಿ, ಅದೆಲ್ಲ ಮೈಗೂಡಿಸ್ಕೊಂಡು ಬಂದಿರಬೇಕು, ಬ್ಲಡ್ಡಲ್ಲಿ ಬಂದಿರಬೇಕು ಅಂತ ಹೇಳ್ತೀವಿ. ಅದೆಲ್ಲ ಜೀನ್ಸಲ್ಲಿ ಒಂದು ತಲೆ, ಎರಡು ತಲೆ, ಮೂರು ತಲೆ ಹೋಗುತ್ತೆ. ಅದೇ ಇಂದಿರಾ ಗಾಂಧಿಯವರು, ನೆಹರು ಏನು ದೇಶದ ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ಚಿಕ್ಕ ವಯಸ್ಸಲ್ಲೇ ತುಂಬ ಈ ದೇಶದಲ್ಲಿ 20 ವರ್ಷದ 20 ಅಂಶದ ಕಾರ್ಯಕ್ರಮಗಳು ತರಬೇಕು ಅಂತೇಳಿ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗಿತ್ತಂತೆ. ಶ್ರೀಮಂತರ ವಿರುದ್ಧ ಹೋರಾಟ ಮಾಡಬೇಕು, ಬ್ಯಾಂಕ್ ಖಾಸೀಕರಣ ಏನಿದೆ ಬ್ಯಾಂಕ್ ಇದು ಮಾಡಬೇಕು. ಮತ್ತು ವಿಶೇಷವಾಗಿ ನಾವೆಲ್ಲ ಹೇಳ್ತೀವಿ, ಇವತ್ತು ಹೇಳಿದ್ರು ಜಗದೀಶ್ ಮಾತಾಡಿದ್ರು, ಎಲ್ಲ ಮಾತಾಡಿದ್ರು. ಇವತ್ತು ಶಾಲೆಯಿಂದ ಹಿಡಿದು ಒಂದು ಗುಂಪಿನಿಂದ ಹಿಡ್ಕೊಂಡು ಇವತ್ತು ದೊಡ್ಡ ಫ್ಲೈಟ್ನವರೆಗೂ ಇಂದಿರಾ ಗಾಂಧಿ ಅವ್ರು ಮಾಡಿದ್ದಾರೆ. ಇವತ್ತು ಎಲ್ಲ ಸಂಸ್ಥೆ, ವಿಶ್ವವಿದ್ಯಾಲಯಗಳು, ಫ್ಯಾಕ್ಟ್ರಿಗಳು ಸಾಕಷ್ಟು. ಮತ್ತು ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ದೇಶ ಇವತ್ತು ಪ್ರಧಾನಮಂತ್ರಿ ಎಲ್ಲ ನಮ್ಮ ಯಾರು ಇವತ್ತಿನ ಸರ್ಕಾರ ಆಳ್ತಿರೋಂಥ ಎಲ್ಲ ಅಧಿಕಾರಿಗಳಲ್ಲಿ ಇವತ್ತು ಒಂದು ಟೌನ್ಶಿಪ್ ಮಾಡೋದೇ ಕಷ್ಟ, ಇವತ್ತು ಗ್ರಾಮ ಪಂಚಾಯತಿಗಳು ಕಟ್ಟೋದೇ ಕಷ್ಟ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಒಂದು ವ್ಯಾಪ್ತಿ ಹಳ್ಳಿಗಾಡನ್ನ ನಿರ್ಮಾಣದ ಕಷ್ಟ, ಇವತ್ತು ಒಂದು ರಾಜ್ಯ ಕಟ್ಟೋದು ಕಷ್ಟ. ಹಂಗೆ ಒಂದು ಬಾಂಗ್ಲಾದೇಶವನ್ನೇ ಹುಟ್ಟಾಕ್ತಂತ ನೋಡಿ, ಇವತ್ತು ಎಷ್ಟು ಜನ ಬಂದಿದ್ರು ಮುಖ್ಯ ಅಲ್ಲ, ಎಷ್ಟು ಜನ ಸೇರಿರೋದು ಇಂಪಾರ್ಟೆಂಟ್.
ಅದಕ್ಕೋಸ್ಕರ ನಾವೆಲ್ಲ ಧೀಮಂತ
ಯಾರು ಇವತ್ತು ಪುರಸಭಾ ಅಧ್ಯಕ್ಷ ಸೇರಿದ್ದಾರೆ ಅಂದರೆ ಒಂದು 40,000 ಜನ ಒಬ್ಬ ಪ್ರತಿನಿಧಿಯಾಗಿ ಬಂದಿದ್ದಾರೆ, ಪುರಸಭಾ ಸದಸ್ಯರಾಗಿ ಬಂದಿದ್ದಾರೆ, ಪ್ರತಿನಿಧಿಯಾಗಿ ಬಂದಿದ್ದಾರೆ. ಇಲ್ಲೆಲ್ಲರೂ ಸಹ ನೂರಾರು ಜನ ಸೇರಿಸೋಂಥ ವ್ಯಕ್ತಿಯವ್ರು ಬಂದಿದ್ದಾರೆ. ಇಷ್ಟು ಜನ ಬಂದಕ್ಕಿಂತ ಇನ್ನೂ ಜನ ಬರಬೇಕು. ಕಾರ್ಯಕ್ರಮದ ಇಂದಿರಾ ಗಾಂಧಿ ಅವ್ರು ಕೊಟ್ಟಿರ್ಬೋದು, ನೆಹರು ಅವ್ರು ಕೊಟ್ಟಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಕೊಟ್ಟಿರ್ಬೋದು, ಸಾಕಷ್ಟು ಮಾನ್ಯವ್ರು ಕೊಟ್ಟಿದ್ದ ಕೊಡುಗೆಗಳನ್ನ ನಮ್ಮ ಮಕ್ಕಳ ಪೀಳಿಗೆಗೆ ತಂದಿದ್ದೇ ಆಗಿದ್ರೆ, ತಂದಿದ್ದೇ ನಾವು ಹೇಳೋದು ಹೇಳ್ಕೊಂಡ. ಇವತ್ತು ಸಂವಿಧಾನ ನೋಡಿ, ಇವತ್ತು ವಿಶೇಷವಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂವಿಧಾನ ಪೀಠಿಕೆ ಓದಿಸೋಂಥ ವಿಚಾರ ಇರ್ಬೋದು. ಸಂವಿಧಾನ ಅಂದ್ರೆ ಏನು ಮಕ್ಕಳಿಗೆ ಇವತ್ತು ಪ್ರತಿನಿತ್ಯ ಶಾಲೆಯಲ್ಲಿ ಸಂವಿಧಾನದ ಬಗ್ಗೆ ಇವತ್ತು ಪಾಠಗಳು ಹೇಳ್ಕೊಡೋಂಥ ವಿಚಾರ ಸಂವಿಧಾನದ ಎಲ್ಲ ಕಡೆ.
ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ ಅಂತ ಹೇಳ್ತಾರೆ.
ಕಾಂಗ್ರೆಸ್ ಸರ್ಕಾರ ಫಸ್ಟು ಕೂಲಿ ಮಠ ಅಂತಿತ್ತು ಶಾಸಕ ಹಿಂದೆ. ಬ್ರಿಟಿಷ್ನ ನಂತರ ಇಡೀ ದೇಶನೇ ಬಡದೇಶ ಮಾಡಿ ನಮ್ಮ ಇಂದಿರಾ ಗಾಂಧಿ ಅವರಿಗೆ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತ ಮಾಡಿದಾಗ 1954ರ ಇಸ್ವಿಯಿಂದ ಸ್ಟಾರ್ಟ್ ಆದಾಗ ಅವಾಗ ನಮ್ಗೆ ಏನು ಕೊಟ್ಟಿತ್ತು ಫಸ್ಟ್ ಶಾಲೆ ಹಿಂದೆ ಕೂಲಿ ಮಠ ಅಂತೇಳಿ ರಾಜರು ಮಹಾರಾಜ ಕಲ್ ಕೂಲಿ ಮಠ ಇಂದ ಇದೇ ಥರ ಮಾಡ್ತಾ ಭಾಷೆಯಲ್ಲಿ ಹೋಗ್ತದೆ. ಅದ ನಂತರ ಯಾವಾಗ ಶಾಲೆಗಳು ಕೊಟ್ಟಿದ್ಯಾರು? ಈ ಕಾಂಗ್ರೆಸ್ ಪಕ್ಷದ ನೇತಾರರು, ಅವತ್ತಿನ ಯಾರ್ಯಾರು ನೇತಾರರು. ಇವತ್ತು ಸಹ ನೆಹರು ಅವರು ಸಹ ಅದೇ ಶಾಲೆಯಲ್ಲಿ ಓದಿರ್ಬೋದು, ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಹ ವಿರೋಧ ಪಕ್ಷ ನಾಯಕರು ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಅದೇ ಶಾಲೆಯಲ್ಲಿ ಓದಿದ್ದು ಫಸ್ಟ್ ಸಾಕು, ಅದೊಂದೇ ಸಾಕು. ಯಾವುದು ಅದೇ ಮತ ಶಾಲೆಗೆ ಕಟ್ಟಡ ಕಟ್ಟಂಥ ಶಾಲೆಗೆ ಒಂದು ಮತದಾನ ನಡೀತಾ ಇದೆ. ಆ ಥರ ದೇಶದಲ್ಲಿ ಏನು ಕೊಟ್ಟಿಲ್ಲ ಅನ್ನೋಕ್ಕಿಂತ ಏನು ಉಳಿಸಿದ್ದಾರೆ ಅನ್ನೋದು ಮುಖ್ಯ. ನೀರಾವರಿ ಇರ್ಬೋದು, ಎಲ್ಲ ಕಾರ್ಯಕ್ರಮ ರೈತರಿಗೆ ಮತ್ತು ಮಹಿಳೆಯರಿಗಂತೂ ಅದರಲ್ಲೂ ಯಾರು ಸಮಸ್ಯೆಯಲ್ಲಿ ಸಿಗಾಕೊಂಡಾಗ, ಸಮಸ್ಯೆ ಸಂಕಷ್ಟದಲ್ಲಿದ್ದಾಗ ವಿಧವಾ ವೇತನ, ಮತ್ತು ಹಿರಿಯರ ಏನು ಎಲ್ಲ ಸರ್ಕಾರನ ಏನು ಯೋಜನೆಗಳು ಕೊಟ್ಟಿದ್ದು ಇಂದಿರಾ ಗಾಂಧಿಯವರು. ಸಾಕಷ್ಟು ಸರಿ ಹೇಳಿದ್ದೀವಿ. ನಮ್ಮನ್ನೆಲ್ಲ ನಮ್ಮ ಬೀದಿಯವರೆಲ್ಲ ಅಜ್ಜಿಯಂದಿರು ಅದನ್ನು ದುಡ್ಡು ಕಾಯ್ತಾ ಇದ್ರು, 30 ರೂಪಾಯಿ 20 ರೂಪಾಯಿ. ನಿಜವಾಗ್ಲೂ ಅವ್ರ ಕಷ್ಟ ಸಾಧ್ಯ ಕಷ್ಟ ಇತ್ತು ಬಡತನ. ನಮ್ಮ ತರೀಕೆರೆಯಲ್ಲಿ ನಮಗೆ ನೋಡ್ತಿದ್ದಂಗ್ಲೇ ಬಡತನ ಹೆಚ್ಚಿತ್ತು. ಹಿಂದೆ ಬೇಡ, ನಾವೆಲ್ಲ ದಾದಾ ಪೀರು, ನಾವೆಲ್ಲ ಬಡತನದಿಂದಾನೇ ಬಂದಿರೋದು. ಈ ಕೂತಿರೋರೆಲ್ಲ ನಾವು ಸಹ ಹಿಂದಿಂದೆಲ್ಲ ನಮ್ಮ ನೋಡಿದ್ದಾಗಲೇ ದುಡ್ಡಿನ ತುಂಬ ಕಷ್ಟ ಇತ್ತು. ಇವತ್ತು ಆರ್ಥಿಕವಾಗೆಲ್ಲ ಚೆನ್ನಾಗಿದ್ದೀವಿ. ಅದಕ್ಕೆಲ್ಲ ಬುನಾದಿ ಹಾಕೊಟ್ಟಂತ ಮಾನೀಯರು. ಅದು ಯಾರೇ ಇರಲಿ ಯಾರೇ ಇರಲಿ, ವಾಜಪೇಯಿ ಇರಲಿ, ನೆಹರು ಅವರು ಇರಲಿ, ನಾವು ಇಂದಿರಾ ಗಾಂಧಿ ಗಂಡಾಗಾಶವಾಗಿ ಯಾರು ಕೆಲಸ ಮಾಡಿರ್ತಾರೆ ಅವ್ರನ್ನ ನೆನಿಬೇಕು. ಮತ್ತು ಅವರಿಗೆ ನಿಜವಾಗ್ಲೂ ಯಾರು ಸಹಾಯ ಮಾಡಿರ್ತಾರೆ ಅವ್ರನ್ನ ನೆನಪು ಮಾಡ್ಕೊಂಡಿದ್ದೆ ಮಾತ್ರ ಈ ಮನುಷ್ಯ ಸಾರ್ಥಕ ಆಗ್ತದೆ. ಹಾಗಾಗಿ ವಿರೋಧ ಪಕ್ಷ ಇರಲಿ, ಆಡಳಿತ ಪಕ್ಷ ಇರಲಿ, ಆಯಾ ಪಕ್ಷದಲ್ಲಿ ಯಾರು ಮಾನೀಯರು ಇಂಥ ಸಂದರ್ಭದಲ್ಲಿ ಅವ್ರನ್ನ ಹೇಳಿದ್ದೇ ಆಗಿದ್ದೇನೆ. ಬರೀ ಇಂದಿರಾ ಗಾಂಧಿ ಅವ್ರ ಬಗ್ಗೆ, ರಾಜೀವ್ ಗಾಂಧಿ ಅವ್ರ ಬಗ್ಗೆ, ಸೋನಿಯಾ ಗಾಂಧಿ ಅವ್ರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ, ಇವರೆಲ್ಲರ ಬಗ್ಗೆ ಹೇಳ್ಬೇಕು. ಯಾಕಂದರೆ ವಿಶ್ವಾಸಿತವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲ ನೆನಪು ಮಾಡಬೇಕು. ಯಾರು ಕೆಲಸ ಮಾಡಿರ್ತಾರೆ, ಮಾಜಿ ಶಾಸಕರು ಕೆಲಸ ಮಾಡಿದಾರ, ಹಾಲಿ ಶಾಸಕರು ತಪ್ಪು ಮಾಡ್ತಾರ, ಶಾಸಕರು ಕೆಲಸ ಮಾಡ್ತಾರೆ, ಅವೆಲ್ಲ ಹೇಳ್ಬೇಕು. ಯಾರು ಸರ್ಕಾರದ ಯೋಜನೆ 7 ಕೋಟಿ ಹಣ, ಅದು ಯಾರ ಮನೆ ಸೊತ್ತಲ್ಲ. ಪುರಸಭಾಧ್ಯಕ್ಷರು ವಸಂತ್ ಕುಮಾರ್ದದ್ದು, ಗಿರಿಜಾ ಪ್ರಕಾಶ್ ವರ್ಮಾ ವಾರ್ಡಿನ ಕೌನ್ಸಿಲ್ದಲ್ಲ, 40,000 ಜನದ ಹಣ ಅದು. ಹಾಗಾಗಿ 7 ಕೋಟಿ ಹಣ ನಾವು ಯಾರು ಸರ್ಕಾರದ ಹಣ ತಪ್ಪು ಮಾಡಿದ್ರೆ ಅವ್ರು ಮಾಡ್ತಾರೆ. ಮತ್ತು ಇಂಥ ಮಾನೀಯರು ಸಾಕಷ್ಟು ಮಹಿಳೆಯರಿಗೆ ಅವರಿಗೆ ನಮ್ಮ ಅಜಾತ ಶತ್ರು ವಾಜಪೇಯಿರವರಿಗೆ ದುರ್ಗಿ ಅಂತ ಕರೆದಿದ್ದು ಉಂಟು. ಮತ್ತು ವಾಜಪೇಯಿಯವರು ಸಹ ಒಳ್ಳೆಯ ಸರ್ಕಾರವನ್ನು ಕೊಟ್ಟಿದ್ರು. ಈ ಸಂದರ್ಭ ನೆನಪು ಮಾಡ್ತಾ ಬರೀ ಅವ್ರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಅಥವಾ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲ, ಎಲ್ಲರೂ ಮಾನ್ಯರಿಗೆ ನಾವೆಲ್ಲ ಆದರ್ಶನ ಉಳಿಸೋಣ. ಪಕ್ಷಕ್ಕೆ ದಯಮಾಡಿ ಪಕ್ಷದ ಕಾರ್ಯಕರ್ತರು ಎಲ್ಲ ಪಕ್ಷಕ್ಕೆ ಕಾರ್ಯಕ್ರಮಗಳಿಗೆ ಬನ್ನಿ. ತಮ್ಮ ಮಾನ್ಯರ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾರ್ವಜನಿಕ ನೋಡಿ ಕನಕ ಜಯಂತಿ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಪಾಲ್ಗೋಣ, ಪಕ್ಷ ಕಟ್ಟೋಣ.